ಹಲೋ ಸ್ನೇಹಿತರೆ, welcome back to G S kitchenvlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ನೀವು ಯಾರೆಲ್ಲ ಮನೇಲಿ ಟೈಲರಿಂಗ್ ಮಿಷಿನ್ನ ಯೂಸ್ ಮಾಡ್ತಾ ಇರ್ತೀರಾ, ಹಾಗೆಯೇ ಕ್ರೋಶ ವರ್ಕ್ನ ಮಾಡ್ತಾ ಇರ್ತೀರಾ, ಅವ್ರುಗಳಿಗೆ ತುಂಬಾ ಯೂಸ್ ಆಗುವಂಥ ಒಂದು ವಿಷಯನ ಇವತ್ತು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಒನ್ ಪಾರ್ಟ್ ಬಂದು ಆಲ್ಮೋಸ್ಟ್ ಕುಚ್ಚಾಕೋರಿಗೆ ಪ್ರತಿಯೊಬ್ಬರಿಗೂ ಯೂಸ್ ಆಗುವಂಥ ಒಂದು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಪಾರ್ಟಲ್ಲಿ ಯಾರೆಲ್ಲ ಕ್ರೋಶ ವರ್ಕ್ನ ಮಾಡ್ತೀವಿ ಅಲ್ವಾ, ಅವರು ವರ್ಕ್ ಮಾಡೋದಕ್ಕೆ ಅಂತ ಹೇಳಿ ಆರು ಎಳೆ ಥ್ರೆಡ್ನ ಸುತ್ಕೋತಾ ಇರ್ತೀವಿ. ಸೊ ಟೈಲರಿಂಗ್ ಮಿಷಿನ್ ಇರೋರು ಮನೆಯಲ್ಲಿ ಯಾವ ರೀತಿ ಈಸಿಯಾಗಿ ಒಂದು ಟೂ ಮಿನಿಟ್ಸಲ್ಲೇ ನಾವು ಥ್ರೆಡ್ಗಳನ್ನ ಸುತ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಕೈಯಲ್ಲಿ ಮೂರೆಳೆ ಥ್ರೆಡ್ನ ಮಾಡಿ ಸುತ್ತೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಹಿಡಿಯುತ್ತೆ. ಆಲ್ಮೋಸ್ಟ್ ಅದಕ್ಕೇ ನಮಗೆ ಸುಮಾರು ಒನ್ ಅವರ್ ಟೈಮ್ ಬೇಕಾಗುತ್ತೆ. ಒಂದು ಥ್ರೆಡ್ ಪೈಪ್ಗೆ ಮೂರೆಳೆ ಮತ್ತು ಇನ್ನೊಂದು ಥ್ರೆಡ್ ಪೈಪ್ಗೆ ಮೂರು ಎಳೆ ಥ್ರೆಡ್ನ ನಾವು ಸುತ್ಕೊಳ್ಳೋ ಅಷ್ಟೊತ್ತಿಗೆ ಮಿನಿಮಮ್ ಅಂದರೆ ನಮಗೆ ಒನ್ ಅವರ್ ಟೈಮ್ ಬೇಕಾಗುತ್ತೆ. ಕೆಲವರು ಬರದೇ ಇರೋರು ಅದಕ್ಕಿಂತ ಜಾಸ್ತಿ ಬೇಕಾದರೂ ಟೈಮ್ ತೊಗೋಬೋದು. ಸೊ ಸಿಂಪಲ್ಲಾಗಿ ಟೈಲರಿಂಗ್ ಮಿಷಿನ್ ಇದ್ದರೆ ಮನೇಲಿ ಯಾವ ರೀತಿ ಎಷ್ಟು ಬೇಗ ಎರಡು ನಿಮಿಷದಲ್ಲಿ ನಾವು ಥ್ರೆಡ್ನ ಆರು ಎಳೆ ಥ್ರೆಡ್ನ ನಾವು ಸುತ್ಕೋಬೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಸ್ನೇಹಿತರೆ, ಇಲ್ಲಿ ನಾನು ಒಂದಷ್ಟು ಥ್ರೆಡ್ಗಳನ್ನ ತಂದಿದ್ದೀನಿ. ಅದು ಬರೀ ಒಂದು ಥ್ರೆಡ್ ಬಂದು ಒಂದು ಥ್ರೆಡ್ನ ಬೆಲೆ ಬಂದು ತ್ರೀ ರುಪೀಸ್ ಅಷ್ಟೇ. ಒಂದು ಈ ರೀತಿ ಥ್ರೆಡ್ನ ಥ್ರೆಡ್ ಬಂದು ಇಲ್ಲಿ ಈ ಒಂದು ಸಿಲ್ಕ್ ಥ್ರೆಡ್ನ ಬೆಲೆ ಬಂದು ನಮಗೆ ತ್ರೀ ರುಪೀಸ್ ಬೀಳುತ್ತೆ ಸ್ನೇಹಿತರೆ. ನಾವು ಎಲ್ಲೇ ಹೋದ್ರೂ ಇಷ್ಟು ಕಡಿಮೆ ಬೆಲೆಗೆ ನಮಗೆ ಸಿಲ್ಕ್ ಥ್ರೆಡ್ನ ತರೋದಕ್ಕೆ ಸಾಧ್ಯನೇ ಇಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ. ಯಾಕಂದರೆ ನಾನು ಚಿಕ್ಕಪೇಟೆಯಲ್ಲೂ ಕೂಡ ತೊಗೊಂಬಂದಿದ್ದೀನಿ, ಮತ್ತು ಇಲ್ಲಿಗೂ ಹೋಲಿಸ್ಕೊಂಡ್ರೆ ಬರೀ ತ್ರೀ ರುಪೀಸ್ ಅಷ್ಟೇ. ನಾವು ಅಂಗಡಿಗೆ ಹೋದರೆ ಇದೇ ಒಂದು ಥ್ರೆಡ್ಗೆ ನಾವು ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ರುಪೀಸ್ವರೆಗೂ ನಾವು ಕೊಡಬೇಕಾಗತ್ತೆ. ನಾನು ಇದರಲ್ಲಿ ನೋಟಿಸ್ ಮಾಡಿರೋ ಪ್ರಕಾರ ಒಂದೇನೆಂದರೆ, ಈಗ ಇದು ನಾನು ತೋರಿಸ್ತೀನಿ ಸ್ನೇಹಿತರೆ ನೋಡಿ. ಇದು ಒಂದು ಕಂಪನಿ ಥ್ರೆಡ್ ಅಂತ ಅಂದ್ಕೊಳ್ಳಿ. ಎರಡೂ ಶೈನಿಂಗ್ ಮಾತ್ರ ಒಂದೇ ಥರ ಇದೆ, ಎರಡು ಥ್ರೆಡ್ದು ಶೈನಿಂಗು ಒಂದೇ ಥರ ಇದೆ. ಈ ಡಾರ್ಕ್ ಗೋಲ್ಡ್ ಕಲರ್ ಬಂದು ಕಂಪನಿ ಥ್ರೆಡ್ಡು, ಮತ್ತು ಈ ಒಂದು ಲೈಟ್ ಪಿಂಕ್ ಕಲರ್ ಥ್ರೆಡ್ ಬಂದು ನಾನು ತೊಗೊಂಡು ಬಂದಿರೋ ಅಂಥ ಒಂದು ಥ್ರೆಡ್ ಅಂತಲೇ ಹೇಳ್ಬೋದು. ಇವೆರಡಕ್ಕೂ ಹೋಲಿಸಿದ್ರೆ ಶೈನಿಂಗ್ ಮಾತ್ರ ಒಂದೇ ಥರ ಇದೆ, ಆದರೆ ಥಿಕ್ನೆಸ್ಸಲ್ಲಿ ಕಂಪನಿ ಥ್ರೆಡ್ ಏನಿದೆ ಅಲ್ವಾ, ಸೊ ಅದು ಸ್ವಲ್ಪ ಇದಕ್ಕಿಂತ ಒಂದು ಚೂರು ದಪ್ಪ ಇದೆ ಅಂತಲೇ ಹೇಳ್ಬೋದು. ನಾವು ಇದರಲ್ಲಿ ಆರು ಎಳೆ ಥ್ರೆಡ್ನ ತೊಗೊಂಡ್ರೆ, ನಾನು ನಾನು ತೊಗೊಂಡು ಬಂದಿರೋಂಥ ಥ್ರೆಡ್ಡಲ್ಲಿ ನೀವು ಏಳು ಎಳೆ ಥ್ರೆಡ್ನ ತೊಗೋಬೇಕಾಗುತ್ತೆ. ಈ ರೀತಿ ತೊಗೊಂಡಾಗ ನಮಗೆ ಬ್ಯಾಲೆನ್ಸ್ ಆಗುತ್ತೆ. ನಾನು ಕುಚ್ಚನ್ನು ಕೂಡ ಹಾಕಿ ಕೊಟ್ಟಿದ್ದೀನಿ ಸ್ನೇಹಿತರೆ ಈ ಥ್ರೆಡ್ಡಲ್ಲಿ. ನೋಡಿ, ಇಷ್ಟು ಥ್ರೆಡ್ ಬಂದು ನನಗೆ ಹಂಡ್ರೆಡ್ ರುಪೀಸ್ ಬಿದ್ದಿದೆ. ಇದನ್ನು ನಾನು ತೊಗೊಂಡು ಬಂದಿದ್ದು ಶ್ರೀರಾಮ್ಪುರದಲ್ಲಿ. ಅರ್ಧ ಕೆ ಜಿ ಥ್ರೆಡ್ಗೆ hundred rupees, one K G ಥ್ರೆಡ್ಗೆ two hundred rupees ಅಂತ ಸೇಲ್ ಮಾಡ್ತಾಯಿದ್ರು. ಸೊ ನಾನು ಅರ್ಧ ಕೆ ಜಿ ಥ್ರೆಡ್ನ ತೊಗೊಂಬಂದೆ. ನೋಡೋಣ ಯಾವ ರೀತಿ ಇರುತ್ತೆ, ಕ್ವಾಲಿಟಿ ಎಲ್ಲ ನೋಡಬೇಕಲ್ವ. ಒಂದೇ ಸರಿ ಜಾಸ್ತಿ ತೊಗೊಂಡ್ರೆ ಸುಮ್ಮನೆ ಕಷ್ಟ ಆಗ್ಬೋದು ಅಂತ ಹೇಳಿ ಅರ್ಧ ಕೆ ಜಿನ ನಾನು ತೊಗೊಂಡು ಬಂದಿದ್ದೀನಿ. ಸೊ ಇದೇ ಥರ ನಮಗೆ ಕಾಟನ್ ಥ್ರೆಡ್ಡು ಕೂಡ ಸಿಗುತ್ತೆ. ಅಂದರೆ ನಾವು ಟೈಲರ್ಗೆ ಟೈಲರ್ ಮೆಷಿನಲ್ಲಿ ಯೂಸ್ ಮಾಡ್ತೀವಲ್ಲ, ಆ ಥರ ಕಾಟನ್ ಥ್ರೆಡ್ಡು ಎಲ್ಲ ಕೂಡ ಸಿಗುತ್ತೆ ಅಲ್ಲಿ. ತುಂಬಾ ಶಾಪ್ಗಳಿದೆ ಅಂತಲೇ ಹೇಳ್ಬೋದು. ಒಂದು ಎರಡು ಏನಿಲ್ಲ, ಸಿಕ್ಕಾಪಟ್ಟೆ ಶಾಪ್ಗಳಿದೆ. ಮತ್ತು ಅವರು ಹೋಲ್ಸೇಲರಿಂದ ನೇರವಾಗಿ ಅವರು ಖರೀದಿ ಮಾಡೋದ್ರಿಂದ ಇದಕ್ಕೆ ಯಾವುದೇ ಥರ ನಮಗೆ ರ್ಯಾಪರೆಲ್ಲ ಸಿಗೋದಿಲ್ಲ, ಅಂದರೆ ಒಂದು ಕಂಪನಿ ಹೆಸರು ಸಿಗೋದಿಲ್ಲ ಸ್ನೇಹಿತರೆ. ಜಸ್ಟ್ ಇಷ್ಟು ಒಂದೊಂದು ಅರ್ಧ ಥ್ರೆಡ್ನ ಹಾಕಿ ಅರ್ಧ ಅರ್ಧ K G one K G pack ಮಾಡಿ ಇಟ್ಟಿರ್ತಾರೆ ಅಷ್ಟೇ. ನಮ್ಗೆ ಅರ್ಧ ಕೆ ಜಿ ಬೇಕೋ ಒನ್ ಕೆ ಜಿ ಬೇಕೋ ನಾವು ಸೆಲೆಕ್ಟ್ ಮಾಡಿಕೊಂಡು ತರಬೇಕಾಗುತ್ತೆ. ನನಗೆ ಇಲ್ಲಿ ಅರ್ಧ ಕೆ ಜಿಗೆ ಒಟ್ಟು ಮೂವತ್ತ್ನಾಲ್ಕು ಥ್ರೆಡ್ಗಳು ಬಂದಿದೆ. ನೋಡಿ, ಇದಿಷ್ಟು ಮೂವತ್ತ್ನಾಲ್ಕಿದೆ. ಅಲ್ಲಿಗೆ ನಮಗೆ ಒಂದೊಂದು ಥ್ರೆಡ್ನ ಬೆಲೆ ಬಂದು ತ್ರೀ ರುಪೀಸ್ ಬೀಳುತ್ತೆ. ನನಗೇನೋ ತುಂಬ ವರ್ತ್ ಅಂತ ಅನ್ನಿಸ್ತು ಸ್ನೇಹಿತರೆ. ನಾನು ಆಗಲೇ ಹೇಳ್ದಾಗೆ ಶೈನಿಂಗ್ ಏನೋ ಒಂದೇ ಥರ ಇದೆ ಎಲ್ಲ ಕಂಪನಿ ಥ್ರೆಡ್ದು ಮತ್ತು ಈ ಥ್ರೆಡ್ ಶೈನಿಂಗು ಒಂದೇ ಥರ ಇದೆ. ಥಿಕ್ನೆಸ್ಸಲ್ಲಿ ಮಾತ್ರ ಇದೊಂದು ಚೂರು ಕಡಿಮೆ ಇದೆ. ನಾವು ಏಳೇಳೆ ಅಥವಾ ಎಂಟೇಳೆ ಥ್ರೆಡ್ನ ತೊಗೊಂಡ್ರೆ ಆರಾಮವಾಗಿ ಇದು ಯಾವ ರೀತಿ ಬರುತ್ತೋ ಅದೇ ಥರನೇ ಬರುತ್ತೆ. ಸೊ ನನಗೇನು ಲಾಸ್ ಇಲ್ಲ ಅಥವಾ ಇದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಏನೂ ಅನಿಸಿಲ್ಲ. ಸೊ ನೀವು ಯಾರಾದರೂ ಆ ಕಡೆ ಹೋದಾಗ ನಿಮಗೇನಾದರೂ ಇಷ್ಟ ಆದರೆ ಕೊಂಡ್ಕೊಂಡು ಬನ್ನಿ. ಅದರಿಂದ ಏನು ಲಾಸ್ ಅಂತೂ ಆಗೋದಿಲ್ಲ ನಿಮಗೆ, ತುಂಬಾ ವರ್ತಿದೆ. ಸೊ ಹಾಗಾಗಿ ನೀವು ಏನಾದರೂ ಶ್ರೀರಾಮ್ಪುರ ಕಡೆ ಹೋದರೆ ನೀವು ಆ ಕಡೆ ಹೋಗಿ ತೊಗೊಂಡು ಬನ್ನಿ. ಇದು ಯಾವುದೇ ಥರ ಪ್ರಮೋಷನ್ ವೀಡಿಯೋ ಏನಲ್ಲ ಸ್ನೇಹಿತರೆ. ನನಗೆ ಇಷ್ಟ ಆಯಿತು, ಈ ಥ್ರೆಡ್ಗಳೆಲ್ಲ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಈಗ ಇದರಿಂದ ಒಂದು ಥ್ರೆಡ್ ತೊಗೊಂಡು ಆರು ಎಳೆ ಥ್ರೆಡ್ನ ನಾವು ಯಾವ ರೀತಿ ಸುತ್ಕೋಬೇಕು ಅಂತಲೇ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಥರ ಸುತ್ಕೊಳ್ಳೋಕ್ಕೆ ನಮಗೆ ಮೇಯ್ನಾಗಿ ಬೇಕಾಗಿರೋದು ನೋಡಿ, ಈ ಥರ ಥ್ರೆಡ್ ಪೈಪ್ಗಳು ಬೇಕು, ಮತ್ತು ಟೈಲರಿಂಗ್ ಮಿಷಿನ್ ಅಂತೂ ಇರಲೇಬೇಕು. ಇದೆರಡೂ ಇದ್ದರೆ ನಾವು ವಿತಿನ್ ಟೂ ಮಿನಿಟ್ಸಲ್ಲೇ ನಾವು ಥ್ರೆಡ್ಗಳನ್ನ ಸುತ್ಕೋಬೋದು. ಒಂದು ನಿಮಿಷದಲ್ಲಿ ಬೇಕಾದ್ರೂ ಟ್ರೈ ಮಾಡಿದ್ರೆ ಸುತ್ಕೋಬೋದು ಸ್ನೇಹಿತರೆ. ಅಷ್ಟು ಫಾಸ್ಟಾಗಿ ಸುತ್ಕೋಬೋದು. ಇವಾಗ ನಾನು ತೋರಿಸ್ತೀನಿ ಯಾವ ರೀತಿ ಸುತ್ತೋದು ಅಂತ ಹೇಳಿ. ಅದಕ್ಕೆ ಬೇಕಾಗಿರೋದು ಒಂದು ಕ್ರೋಶ ನೀಡಲ್ ಬೇಕು.
ಮತ್ತು ನಾವು ಸಿಲ್ಕ್ ಥ್ರೆಡ್ನ ಕೂಡ ತೊಗೋಬೇಕಾಗತ್ತೆ ಇಲ್ಲಿ. ಇದನ್ನು ನಾವು ಸುತ್ತೋದಕ್ಕೂ ಯೂಸ್ ಮಾಡೋದಕ್ಕೆ ಮುಂಚೆ ನಮಗೆ ಈ ಥರ ಖಾಲಿ ಥ್ರೆಡ್ಗಳು ಒಂದು ಐದು ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಇಲ್ಲಿ ನಾವು ಒಂದೊಂದು ಥ್ರೆಡ್ ಪೈಪ್ಗೂ ಒಂದೊಂದು ಎಳೆ ಅಷ್ಟೇ ಸುತ್ಕೊಳ್ಳೋಕ್ಕಾಗೋದು. ಸೊ ಹಾಗಾಗಿ ಒಂದು ಐದು ಥ್ರೆಡ್ ಪೈಪ್ ಬೇಕಾಗುತ್ತೆ. ಮತ್ತು ಮೇಯ್ನ್ ಥ್ರೆಡ್ ಒಂದಿರುತ್ತೆ ಅಲ್ವಾ, ಅದು ಸೇರಿ ಒಟ್ಟಿಗೆ ನಮಗೆ ಆರು ಎಳೆ ಥ್ರೆಡ್ ಆಗುತ್ತೆ. ನಾವು ಸುತ್ತೋದಕ್ಕೂ ಮುಂಚೆ ಮೆಷಿನಲ್ಲಿ ಈ ಥರ ಒಂದು ಬಾಬಿನ್ ಇರುತ್ತಲ್ವ ಸ್ನೇಹಿತರೆ, ಸೊ ಅದನ್ನು ತೆಗೆದು ಆಚೆ ಇಡಬೇಕಾಗತ್ತೆ. ಇಲ್ಲಾಂದರೆ ಅದಕ್ಕೆ ಏಟಾಗುತ್ತೆ. ನೀವು ನೀಡಲ್ ಬಿಚ್ಚಿ ಹಾಕೋದಕ್ಕೆ ಬರುತ್ತೆ ಅಂತ ಅಂದರೆ ಆ ನೀಡಲ್ ಕೂಡ ಆರಾಮಾಗಿ ಬಿಚ್ಚಿ ಆಚೆ ಸೈಡಿಗೆ ಇಟ್ಕೊಬೋದು. ನಾನಿಲ್ಲಿ ಆ ನೀಡಲ್ ಏನು ಬಿಚ್ಚೋದಕ್ಕೆ ಹೋಗ್ತಾ ಇಲ್ಲ, ಹಾಗೆಯೇ ಸುತ್ಕೋತಾ ಇದ್ದೀನಿ. ಫಸ್ಟು ನಾವಿಲ್ಲಿ ಕಾಟನ್ ಥ್ರೆಡ್ ಏನು ಹಾಕ್ಕೋತೀವಲ್ಲ ಅದೇ ಪ್ಲೇಸಲ್ಲಿ ನಾವು ಈ ಸಿಲ್ಕ್ ಥ್ರೆಡ್ನ ಹಾಕ್ಕೋಬೇಕು. ನೋಡಿ, ಇವಾಗ ನಾನು ಹಾಕ್ಕೊಂಡೆ ಅಲ್ವಾ, ಆ ಥರ ಹಾಕ್ಕೊಬೇಕು. ಹಾಕ್ಕೊಂಡಿದ್ದಾದಮೇಲೆ ಈ ಖಾಲಿ ಇರೋವಂಥ ಥ್ರೆಡ್ ಪೈಪ್ನ ತೊಗೊಂಡು ಅದಕ್ಕೆ ಒಂದು ಹತ್ತು ಸುತ್ತು ನಾವು ಕೈಯಲ್ಲೇ ಸುತ್ಕೋಬೇಕಾಗತ್ತೆ. ನೋಡಿ, ಈ ಥರ ಒಂದು ಹತ್ತು ಸುತ್ತು ಸುತ್ಕೊಳ್ಳಿ ಫಸ್ಟು ಸ್ಟಾರ್ಟಿಂಗು. ನೋಡಿ, ಸ್ವಲ್ಪ ಸುತ್ತಬಿಟ್ಟು ಈ ಥ್ರೆಡ್ ಪೈಪ್ ಒಳಗಡೆ ನಾನೇನು ಕ್ರೋಶ ನೀಡಲ್ನ ತೊಗೊಂಡಿದ್ದೀನಿ ಅಲ್ವಾ, ಅದನ್ನು ಹಾಕ್ಕೋಬೇಕು. ನೋಡಿ, ಈ ಥರ ಇರಬೇಕು. ನಾವು ಅದನ್ನು ಥ್ರೆಡ್ ಸುತ್ಕೋಬೇಕಾದ್ರೆ ಅದು ವೀಲ್ ಏನಿರುತ್ತೆ ಅಲ್ವ, ಅದು ಮುಂದಕ್ಕೆ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಈ ಥರ ಇಟ್ಕೋಬೇಕು. ನಾನು ಇವಾಗ ತೋರಿಸಿದ್ದೀನಲ್ಲ, ಆ ಥರ ಇಟ್ಕೊಂಡು ನೀಡಲ್ನ ಆ ಪೈಪ್ ಒಳಗಡೆ ಹಾಕಬೇಕು. ಹಾಕಿಬಿಟ್ಟು ಮಿಷಿನ್ನ ತುಳ್ಕೊ ತುಳಿಬೇಕು ನಾವು. ಪವರ್ ಮಿಷಿನ್ ಆದರೆ ಅದನ್ನು ಒತ್ತಿದ್ರೆ ಮಿಷಿನ್ ಚಾಲು ಆಗುತ್ತೆ. ಸೊ ನೋಡಿ, ಈ ಥರ ತುಂಬ ಫಾಸ್ಟಾಗಿ ಒಂದು ಹತ್ತು ಸೆಕೆಂಡ್ಗೆ ಒಂದೊಂದು ಪೈಪು, ಒಂದು ಥ್ರೆಡ್ ಪೈಪ್ನ ನಾವು ಸುತ್ಕೊಂಡ್ಬಿಡ್ಬೋದು ಸ್ನೇಹಿತರೆ, ಒಂದೆಳೆ ಥ್ರೆಡ್ನ. ಮತ್ತು ನಾವು ಕೈಯಾಗ ಸುತ್ತೋದಕ್ಕಿಂತನೂ ತುಂಬಾ ನೀಟಾಗಿ ಬರುತ್ತೆ ಈ ರೀತಿ ಸುತ್ತಕೊಂಡಾಗ. ಸ್ವಲ್ಪ ಕೂಡ ಥ್ರೆಡ್ ಎದ್ದೇಳೋದು ಅದೆಲ್ಲ ಏನೂ ಆಗಿರಲ್ಲ. ನೋಡಿಕೊಂಡು ನಾವು ಈ ರೀತಿ ಅದನ್ನು ಥ್ರೆಡ್ ಆ ಕಡೆ ಈ ಕಡೆ ಜರುಗಿಸ್ಕೋಬೇಕಾಗತ್ತೆ. ಒಂದೇ ಕಡೆ ಸುತ್ತಿದ್ರೆ ದಪ್ಪ ಬರುತ್ತೆ ಅಲ್ವ. ಸೊ ಹಾಗಾಗಿ ನೋಡಿ, ಈ ಥರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಾವು ಈ ರೀತಿ ಮಾಡ್ತಾ ಇರಬೇಕಾದ್ರೆ ಥ್ರೆಡ್ ಎಲ್ಲ ಕಡೆಯೂ ಸಮವಾಗಿ ಸುತ್ಕೊಂಡು ಹೋಗುತ್ತೆ. ನಾನು ಆಗಲೇ ಹೇಳ್ದಾಗೆ ಒಂದು ನಿಮಿಷದಲ್ಲಿ ನಾವು ಆರು ಎಳೆ ಥ್ರೆಡ್ನ ಕೂಡ ನಾವು ರೆಡಿ ಮಾಡ್ಕೋಬೋದು. ನೋಡಿ, ಎಷ್ಟು ಬೇಗ ಆಯ್ತಲ್ವ, ಒಂದು ಹತ್ತು ಸೆಕೆಂಡಲ್ಲಿ ನಮಗೆ ಇದು ಕಂಪ್ಲೀಟ್ ಆಗೇ ಹೋಯ್ತು. ನಾವು ವೀಡಿಯೋ ಮಾಡಿಕೊಂಡು ಮಾಡೋಕ್ಕೆ ಹೋದಾಗ ಸ್ವಲ್ಪ ನಾವು ಕೂಡ ನರ್ವಸಲ್ಲಿ ಇರ್ತೀವಿ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾವು ಆರಾಮಾಗಿ ಮಾಡ್ಕೋಬೇಕಾದ್ರೆ ಇನ್ನೂ ಇದಕ್ಕಿಂತ ಫಾಸ್ಟಾಗಿ ನಾವು ರೆಡಿ ಮಾಡ್ಕೋಬೋದು. ನೋಡಿ, ಇದೇ ಥರ ನಾನು ಇನ್ನೂ ಒಂದು ಥ್ರೆಡ್ಗೂ ಕೂಡ ಸುತ್ಕೋತೀನಿ.
ನಾವು ಕೈಯಲ್ಲಿ ಈ ಥರ ಸುತ್ತಬೇಕು ಅಂದರೆ ಎಷ್ಟೊತ್ತು ಸುತ್ತಬೇಕಲ್ವ ಸ್ನೇಹಿತರೆ. ಸೊ ಈ ರೀತಿ ನೀವು ಮಾಡೋದ್ರಿಂದ ನಮಗೆ ಬೇಗ ಕೆಲಸನೂ ಕೂಡ ಕಂಪ್ಲೀಟ್ ಆಗುತ್ತೆ. ಮಿಷಿನ್ ಇರೋರಿಗೆ ಮಾತ್ರ ನಾನು ಆಗಲೇ ಹೇಳ್ದಾಗೆ ಇದು ಮೆಥಡ್ ಯೂಸ್ ಆಗುತ್ತೆ. ಮೆಷಿನ್ ಇಲ್ಲ ಅಂತಂದರೆ ಖಂಡಿತ ಆಗೋದಿಲ್ಲ. ಇದೇ ಥರ ನಾನು ಎರಡು ಥ್ರೆಡ್ ಪೈಪ್ಗೆ ನೋಡಿ ಥ್ರೆಡ್ಗಳನ್ನ ಸುತ್ತಿ ತೊಗೊಂಡಿದ್ದೀನಿ. ಈ ಥರ ನಾವು ಐದು ಥ್ರೆಡ್ಗೆ ಸುತ್ಕೋಬೇಕಾಗುತ್ತೆ. ಮೇಯ್ನ್ ಥ್ರೆಡ್ ಒಂದಿರುತ್ತೆ ಅಲ್ವಾ, ಅದು ಸೇರಿ ನಮಗೆ ಕರೆಕ್ಟಾಗಿ ಆರು ಎಳೆ ಥ್ರೆಡ್ ಆಗುತ್ತೆ. ಈಗ ಸ್ನೇಹಿತರೆ ನಾವು ಈ ಥ್ರೆಡ್ಗಳನ್ನೆಲ್ಲ ಇವಾಗ ನಮಗೆ ಜಾಸ್ತಿ ಥ್ರೆಡ್ ಆಗುತ್ತೆ. ನಾವು ಮೂರು ಮೂರು ಎಳೆ ಒಂದಕ್ಕೆ ಸುತ್ಕೊಂಡಾಗ ಅದೇನಾಗುತ್ತೆ ಅಂತಂದರೆ ನಮಗೆ ಬರೀ ಎರಡೇ ಥ್ರೆಡ್ ಪೈಪ್ ಇರುತ್ತೆ. ಒಂದರಲ್ಲಿ ಮೂರೆಳೆ, ಇನ್ನೊಂದು ಮೂರೆಳೆ, ಇನ್ನೊಂದರಲ್ಲಿ ಮೂರೆಳೆ, ಆರು ಎಳೆ ಥ್ರೆಡ್ ಇರುತ್ತೆ. ಸೊ ಈ ರೀತಿ ಇದ್ದಾಗ ನಮಗೆ ಥ್ರೆಡ್ ಪೈಪ್ಗಳು ಜಾಸ್ತಿ ಬೇಕಾಗೋದಿಲ್ಲ. ಎರಡೇ ಎರಡು ಇದ್ದರೆ ನಾವು ಆರು ಎಳೆ ಥ್ರೆಡ್ನ ಸುತ್ಕೋಬೇಕಾಗತ್ತೆ. ಆದರೆ ನಾವು ಈ ಥರ ಒಂದೊಂದು ಎಳೆ ಸುತ್ಕೊಳಕ್ಕೆ ಹೋದಾಗ ನಮಗೆ ಈ ಥ್ರೆಡ್ ಪೈಪ್ಗಳು ಒಂದು ಐದರಿಂದ ಆರು ಬೇಕಾಗುತ್ತೆ ಸ್ನೇಹಿತರೆ. ಸೊ ಅಷ್ಟೊಂದು ನಮ್ಮ ಹತ್ರ ಇರೋದಿಲ್ಲ ಅಲ್ವಾ. ನಾವೇನು ಮಾಡಬೇಕು ಅಂತಂದರೆ ಈ ಆರಿ ವರ್ಕೆಲ್ಲ ಮಾಡ್ತಾರಲ್ಲ ಸ್ನೇಹಿತರೆ ಟೈಲರ್ಗಳು, ಟೈಲರಿಂಗ್ ಶಾಪಲ್ಲಿ, ಸೊ ಅವರಿಗೆ ಒಂದು ಕವರ್ನ ಕೊಟ್ಟು ನೀವು ವರ್ಕ್ ಮಾಡಿ ಈ ರೀತಿ ಪೈಪ್ಗಳು ಬಿಸಾಕೋ ಬದಲು ನಮಗೆ ಅದನ್ನು ಕೂಡಿಟ್ಟು ಕೊಡಿ ಅಂತಂದೇಳಿ ಒಂದು ಕವರ್ ಕೊಟ್ಟರೆ ಖಂಡಿತ ಅವರು ನಮಗೆ ಕೊಡ್ತಾರೆ. ಸೊ ಅದನ್ನು ನಾವು ತೊಗೊಂಬಂದು ಈ ರೀತಿ ಸುತ್ತೋದಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ನಾನು ಕೂಡ ಅದೇ ಥರನೇ ಮಾಡೋದು. ಅವ್ರಿಗೆ ಹೇಳಿ ಖಾಲಿ ಪೈಪ್ಗಳೆಲ್ಲ ಇಸ್ಕೊಂಡು ಬಂದು ಇಟ್ಕೊಂಡಿರ್ತೀನಿ. ಆಮೇಲೆ ಈ ರೀತಿ ಥ್ರೆಡ್ನ ಸುತ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋತೀನಿ. ಈಗ ಇವು ನಮಗೆ ಒಂದು ಆರು ಪೈಪ್ಗಳಿರುತ್ತೆ ಅಲ್ವಾ, ನಾವು ಹಾಗೇ ನಾವು ಕ್ರೋಶ ವರ್ಕ್ ಮಾಡೋಕ್ಕೆ ಹೋದಾಗ ಅವು ಒಂದೊಂದು ಒಂದೊಂದು ಕಡೆ ಉರುಳ್ಕೊಂಡು ಹೋಗ್ತಾ ಇರುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು ಅಂತಂದರೆ ಈ ರೀತಿ ಒಂದು ಕವರ್ನ ತೊಗೊಂಡು ಆರು ಎಳೆ ಥ್ರೆಡ್ನೂ ಒಂದು ಕವರ್ ಒಳಗಡೆ ಹಾಕ್ಕೋಬೇಕು ನಾವು. ಹಾಕ್ಕೊಂಡು ನೋಡಿ ಈ ರೀತಿ ಗಂಟು ಹಾಕಿ ಇಟ್ಟಾಗ ಆ ಪೈಪ್ಗಳು ನಮಗೆ ಆಚೆ ಬರೋದಿಲ್ಲ. ನಾವು ಈ ರೀತಿ ಎಳೆದಾಗ ನಮಗೆ ಥ್ರೆಡ್ ಮಾತ್ರ ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಎಳೆದ್ರೂ ಥ್ರೆಡ್ ಆಚೆ ಬರ್ತಾ ಇರುತ್ತೆ. ಸೊ ಈ ರೀತಿ ಮಾಡಿಕೊಂಡು ನಾವು ಕ್ರೋಶ ವರ್ಕ್ನ ಮಾಡಿಕೊಂಡ್ರೆ ತುಂಬ ಬೇಗ ಫಿನಿಷ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ವರ್ಕ್ನ. ಯಾಕಂದರೆ ಒಂದು ಎರಡು ನಿಮಿಷದಲ್ಲಿ ಥ್ರೆಡ್ನ ಸುತ್ತಕೊಂಡ್ರೆ ನಾವು ಮಿಕ್ಕಂಥ ಟೈಮಲ್ಲಿ ನಾವು ಬೇಗ ಬೇಗ ಕ್ರೋಶ ವರ್ಕ್ನ ಮಾಡ್ಕೊಂಬಿಡ್ಬೋದು. ನಾನು ಜಾಸ್ತಿ ಈ ಮೆಥಡಲ್ಲೇ ಕ್ರೋಶ ವರ್ಕ್ನ ಮಾಡ್ಕೊಳ್ಳೋದಕ್ಕೆ ಥ್ರೆಡ್ನ ಸುತ್ಕೊಳ್ಳೋದು. ಸೊ ನನಗೆ ಗೊತ್ತಿರೋ ಮಟ್ಟಿಗೆ ಈ ಮೆಥಡ್ನ ಇಲ್ಲಿವರೆಗೂ ಅಷ್ಟು ಯಾರೂ ಹೇಳ್ಕೊಟ್ಟಿಲ್ಲ ಅಂತ ಅನ್ಕೋತೀನಿ. ಸೊ ಇವತ್ತು ನಾನು ಹೇಳ್ಕೊಟ್ಟಿದ್ದೀನಿ. ಯಾರ ಹತ್ರ ಎಲ್ಲ ಟೈಲರಿಂಗ್ ಮಿಷಿನ್ ಇದೆಯೋ ಅವರು ಈ ಒಂದು ಟಿಪ್ಸ್ನ ಫಾಲೋ ಮಾಡ್ಕೋಬೋದು.
ಸ್ನೇಹಿತರೆ, ನಾನು ತೋರಿಸಿದ್ದಂಥ ಆರು ಎಳೆ ಥ್ರೆಡ್ನ ಸುತ್ಕೊಳ್ಳೋಂಥ ಮೆಥಡು ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.